ಸಮಸ್ತ ಕರ್ನಾಟಕ ಶಕ್ತಿ ಸಮಿತಿಯಿಂದ ಈ ಕನ್ನಡ ರಾಜ್ಯೋತ್ಸವವನ್ನು ಎ ಕೆ ಕಾಲೋನಿಯಲ್ಲಿ ಹಮ್ಮಿಕೊಂಡಿದ್ದಾರೆ. ಆ ಕಾರ್ಯಕ್ರಮಕ್ಕೆ ಚಂದ್ರಪ್ಪ ಅವರಾದಂತಹ ಗೌರವಾಧ್ಯಕ್ಷರು ಕೂಡ ಬಂದಿದ್ದಾರೆ. ಸಮಸ್ತ ಸಂಸ್ಕಾರರು ಹಾಗೂ ನಿರ್ದೇಶಕರು ರಾಜ್ಯಾಧ್ಯಕ್ಷರಂತ ಚಂದ್ರಶೇಖರ್ ಅವರು ಕೂಡ ಆಗಮಿಸಿದ್ದಾರೆ. ಈ ಭಾಗದ ಮುಖಂಡರಾದಂಥ ಯುವ ನಾಯಕರಾದಂಥ ಪ್ರಕಾಶ್ ಅವರು ಕೂಡ ಆಗಮಿಸಿದ್ದಾರೆ. ಅವರ ಜೊತೆ ಶ್ರೀನಿವಾಸ್ ಅವರು ಇರ್ಬೋದು, ಚಂದ್ರಪ್ಪ ಅವರು ಇರ್ಬೋದು, ಹಲವಾರು ಅವರ ಸ್ನೇಹಿತರೆಲ್ಲ ಸೇರಿ ಇವತ್ತು ಕನ್ನಡ ರಾಜ್ಯೋತ್ಸವದ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ತಾ ಇದ್ದಾರೆ. ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ರಿಜ್ವಾನ್ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಗಿತ್ತು. ಅವರಿಗೆ ಅರ್ಜೆಂಟ್ ತುರ್ತಾಗಿ ಮೈಸೂರಲ್ಲಿ ಕಾರ್ಯಕ್ರಮ ಇದೆ, ಈ ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ. ಚಂದ್ರಶೇಖರ್ ಅವರಿಗೆ ನನ್ನ ಹತ್ರ ಹೇಳಿದ್ದಾರೆ. ಚಂದ್ರಶೇಖರ್ ಅವರು ನಾನು ಅವ್ರ ಜೊತೆಗೆ ಇರ್ತೀನಿ, ಯಾವತ್ತು ನಾನು ಕೇಳ್ತೇನೆ, ಎಷ್ಟು ಕಾರ್ಯಕ್ರಮಕ್ಕೆ ಆಗಮಿಸ್ತೀನಿ, ನನ್ನ ಪರವಾಗಿ ಅವರಿಗೆ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ಕೋರ್ತಾ ಯಶಸ್ವಿಯಾಗಿ ನಡೆಸ್ಲಿ ಅಂತ ಹೇಳಿ ಹೇಳಿದ್ದಾರೆ. ಹಾಗೂ ಈ ಭಾಗದಲ್ಲಿ ಹೆಚ್ಚಿನ ರೀತಿಯಲ್ಲಿ ಪೌರ ಕಾರ್ಯಕ್ರಮ ಇದ್ದಾರೆ. ಚಂದ್ರ ಅವರ ನೇತೃತ್ವದಲ್ಲಿ, ಚಂದ್ರಪ್ಪ ಅವರ ನೇತೃತ್ವದಲ್ಲಿ ಬಡವರಿಗೆ ಸೀರೆ ಕೊಡುವ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಇದೇ ತರ ಯಶಸ್ವಿಯಾಗಿ ಚಂದ್ರಶೇಖರ್ ಅವರು, ಚಂದ್ರಪ್ಪ ಅವರು ಈ ಕಾರ್ಯಕ್ರಮ ನಡೆಸಬೇಕು ಅಂತ ಹೇಳಿ ಕೋರ್ತಾ ಈ ಭಾಗದ ಮುಖಂಡರಂತ ನಮ್ಮ ಊರಿನ ಮುಖಂಡರಂತ ಪರೇಶ್ ಅವರು ಕೂಡ ಕಾರ್ಯಕ್ರಮಕ್ಕೆ ಇನ್ನು ಅವರಿಗೆ ಬೇರೆ ಕಾರ್ಯಕ್ರಮ ಇರೋದ್ರಿಂದ ನಿಧಾನವಾಗಿ ಬರ್ತೀನಿ, ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ತೀನಿ ಅಂತ ಹೇಳಿದ್ದಾರೆ ಅಂತ ಹೇಳಿ ಮತ್ತೊಮ್ಮೆ ಇಲ್ಲಿ ಬಂದಿರುವಂಥ ನನ್ನ ಅಕ್ಕ ತಂಗಿ ಅಣ್ಣ ತಮ್ಮದವರಿಗೆಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಜೈ ಹಿಂದ್, ಜೈ ಕರ್ನಾಟಕ.
ಆಚರಣೆ ಮಾಡ್ಕೊಂಡು ಬರ್ತೀವಿ ಅನ್ನೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ಪ್ರಕಾಶ್ ರಾಜ್ ಸರ್ ರಾವ್ ಸರ್ ಅವರು ಸಹ ಈ ರಾಜ್ಯೋತ್ಸವದ ಕುರಿತು ಒಂದೆರಡು ಮಾತುಗಳನ್ನ ಕೇಳಿ.
ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳೊಂದಿಗೆ ಬಾರಿಸು ಕನ್ನಡ ಡಿಂಡಿಮವ ಓ ಕರ್ನಾಟಕ ಹೃದಯ ಶಿವ, ಸತ್ತಂತೆವರನು ಬಡಿದೆಚ್ಚರಿಸು. ಈ ಕನ್ನಡ ರಾಜ್ಯೋತ್ಸವ ಅದ್ಧೂರಿಯಾಗಿ ಜೆ ಸಿ ನಗರದ ಪ್ರಮುಖ ಪ್ರಮುಖ ಬೀದಿಗಳಲ್ಲಿ ನೆರವೇರಲಿದೆ. ಹಾಗಾಗಿ ನಮ್ಮ ಸಮಸ್ತ ಕರ್ನಾಟಕ ಜನಶಕ್ತಿ ಸಮಿತಿಯಿಂದ ಈ ಕನ್ನಡ ರಾಜ್ಯೋತ್ಸವ ಇನ್ನು ಮುಂದಕ್ಕೆ ಭಾರಿ ವಿಜೃಂಭಣೆಯಿಂದ ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ, ಕನ್ನಡವೇ ಉಸಿರು, ಕನ್ನಡವೇ ಪ್ರಾಣ ಶಕ್ತಿ ಅನ್ನೋದ್ರ ಬಗ್ಗೆ ಇಲ್ಲಿ ತೋರಿಸ್ಕೊಟ್ಟಂತಹ ಜನಶಕ್ತಿ ಸಂಘದವರಿಗೆ ಅಭಿನಂದನೆಗಳು. ಇದೀಗ ಮುಂದಿನ ಕಾರ್ಯಕ್ರಮ ನೆರವೇರಲಿದೆ. ತಾವುಗಳು ಭಾಗವಹಿಸಿ ಇದೇ ರೀತಿಯಲ್ಲಿ ವರ್ಷ ವರ್ಷವೂ ಅತಿ ವಿಜೃಂಭಣೆಯಿಂದ ಮಾಡಲಿಕ್ಕೆ ನಿಮ್ಮೆಲ್ಲರಿಗೂ ನಮ್ಮ ಆಶೀರ್ವಾದದೊಂದಿಗೆ ಇರುತ್ತದೆ. ನಾವು ನಿಮ್ಮ ಜೊತೆಗೆ ಕೈ ಜೋಡಿಸಿ ಕನ್ನಡ ರಾಜ್ಯೋತ್ಸವ ಹಬ್ಬವನ್ನು ಭಾರಿ ವಿಜೃಂಭಣೆಯಿಂದ ಆಚರಿಸಲಿಕ್ಕೆ ಪ್ರಯತ್ನಿಸೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಪಾಳ್ಯನಲ್ಲಿ ನಮ್ಮ ಚಂದ್ರು ಅವರ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಹಾಗೂ ಚಂದ್ರಪ್ಪ ಅವರು ನಿರ್ದೇಶಕರಂತೆ ಅವರ ನೇತೃತ್ವದಲ್ಲಿ ಹಾಗೂ ಈ ಭಾಗದ ಎಲ್ಲ ಮುಖಂಡರ ನೇತೃತ್ವದಲ್ಲಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರ್ತಾ ಕನ್ನಡ ರಾಜ್ಯೋತ್ಸವನ ಯಶಸ್ವಿಯಾಗಿ ನಡೆಸುತ್ತಾ ಚಂದ್ರು ಅವರು, ಅವ್ರ ಸ್ನೇಹಿತರು ಇರ್ಬೋದು, ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಒಗ್ಗಟ್ಟಿನಿಂದ ಯಶಸ್ವಿಯಾಗಿ ನಡೆಸಿದ್ದಾರೆ. ಮತ್ತೊಮ್ಮೆ ಮುಂಡ್ರೆಡ್ಡಿಪಾಳ್ಯನ J C Nagar, A K ಕಾಲೋನಿಯ ಶಿವಾಜಿನಗರ ಭಾಗದ ಎಲ್ಲ ನಾಗರಿಕ ಬಂಧುಗಳಿಗೆ ನನ್ನ ಕಡೆಯಿಂದ ಕನ್ನಡ ರಾಜ್ಯೋತ್ಸವ ಶುಭಾಶಯ.
ಎಲ್ಲರೂ ನಮ್ಮ ಸ್ನೇಹಿತರು, ನಾವೆಲ್ಲ ಅಣ್ಣ ತಮ್ಮರು ಇದ್ದಂಗೆ ಇದ್ದೀವಿ. ಇದು ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಈಗ ನಮ್ಮ ಸಮಸ್ತ ಕರ್ನಾಟಕ ಜನಶಕ್ತಿ ಸಮಿತಿಯ ಎಲ್ಲರೂ ಸೇರಿ ಇವತ್ತು ಎಲ್ಲರಿಗೂ ಒಂದು ವಿಧವೆ ಆಗಿರೋರಿಗೆ ಮತ್ತು ವಯಸ್ಸಾದವ್ರಿಗೆ ಅಥವಾ ಪೌರ ಕಾರ್ಮಿಕರವರಿಗೆ ಅವ್ರಿಗೆ ಒಂದು ಸೀರೆ ವಿತರಣೆಯನ್ನು ನಮ್ಮ ಸಮಸ್ತ ಕರ್ನಾಟಕ ಜನಶಕ್ತಿ ಸಮಿತಿಯಿಂದ ಎಲ್ಲ ಪದಾಧಿಕಾರಿಗಳು ಹಾಗೂ ಸದಸ್ಯರುಗಳಿಂದ ಮೂಲಕವಾಗಿ ಎಲ್ಲರಿಗೂ ಕೊಡ್ತಾ ಇದ್ದೀವಿ.
ಮೈಕ್ ಆಫ್ ಮಾಡಬೇಕು, ದಯವಿಟ್ಟು ಸ್ಪೀಕರ್ ಆಫ್ ಮಾಡಿ.
ಹಾಗೆ ನಮ್ಮ ಸಾಲಮರದ ತಿಮ್ಮಕ್ಕರವರ ನೆನಪಿಗಾಗಿ ಅವರಿಗೆ ಒಂದು ತುಳಸಿ ಗಿಡವನ್ನು ಎಲ್ಲರಿಗೂ ಕೊಡ್ತಾ ಇದ್ದೀವಿ. ಅವರು ಮಾಡಿದಂತಹ ಎಲ್ಲ ಸೇವೆಗಳನ್ನ ನಮ್ಮ ಸಮಸ್ತ ಕರ್ನಾಟಕ ಜನಶಕ್ತಿ ಸಮಿತಿ ಇನ್ನು ಮುಂದೆ ಎಲ್ಲ ಸಸಿಗಳು ಇನ್ನು ಮೇಲೆ ಎಲ್ಲೆಲ್ಲಿ ಇಲ್ಲ ಅಲ್ಲೆಲ್ಲ ನಾವು ಮಾಡ್ತೀವಿ ಅಂತೇಳಿ ನಾವು ಹೇಳ್ತಾ ಇದ್ದೀವಿ. ಧನ್ಯವಾದಗಳು. ಜೈ ಮನ್ ಜೈ ಹಿಂದ್, ಜೈ ಕರ್ನಾಟಕ.
ಜನಶಕ್ತಿ ಸಮಿತಿಯಿಂದ ಎಪ್ಪತ್ತನೇ ವರ್ಷದ ಕರ್ನಾಟಕ ರಾಜ್ಯದ ರಾಜ್ಯೋತ್ಸವದ ಶುಭಾಶಯಗಳು. Thank you.
Karnataka Janashakti ಸಮಿತಿ ರಾಜ್ಯೋತ್ಸವನ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ವರ್ಷದ ವಿಶೇಷತೆ ಏನಪ್ಪಾ ಅಂತಂದ್ರೆ, ಇತ್ತೀಚೆಗೆ ನಮ್ಮ ನಗಲಿದ ಏನು ಸಾಲುಮರದ ತಿಮ್ಮಕ್ಕನವರು ಅವರ ಒಂದು ಸ್ಮರಣಾರ್ಥಕವಾಗಿ ಇವತ್ತಿನ ಈ ನಿವಾಸಿಗಳಿಗೆ, ಈ ಒಂದು ಗ್ರಾಮದ ನಿವಾಸಿ, ವಾರ್ಡಿನ ನಿವಾಸಿಗಳಿಗೆ ಒಂದು ಸಸಿಯನ್ನು ಕೊಡೋದ್ರ ಮೂಲಕ ಅವರ ಆತ್ಮಕ್ಕೆ ಒಂದು ಶಾಂತಿಯನ್ನು ಕೋರೋದ್ರ ಮೂಲಕ ಏನು ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿದಾರಲ್ಲ, ನಿಜವಾಗ್ಲೂ ಇದು ಒಂದು ಶ್ಲಾಘನೀಯವಾದ ಒಂದಂತ ವಿಚಾರ. ಜೊತೆಯಲ್ಲಿ ನಮ್ಮ ಪೌರ ಕಾರ್ಮಿಕರಿಗೆ ಸೀರೆಯನ್ನು ಕೊಡ್ತಾ ಇದ್ದಾರಲ್ಲ, ಇದು ಒಂದು ಒಳ್ಳೆಯ ಅದ್ಭುತವಾದಂಥ ಕಾರ್ಯ. ಈ ಕಾರ್ಯದಲ್ಲಿ ಈ ಭಾಗದ ಏನು ಆ, ಪ್ರಸಿದ್ಧವಾದಂಥ ಮತ್ತು ಜನನಾಯಕರಾದಂಥ ನಮ್ಮ ಕೃಷ್ಣೇಗೌಡರು ಇದ್ದಾರೆ, ಆಮೇಲೆ ನಮ್ಮ ಪ್ರಕಾಶ್ ರಾವ್ ಸರ್ ಇದ್ದಾರೆ, ಮತ್ತು ನಮ್ಮ ಜನಶಕ್ತಿ ಸಮಿತಿಯ ಗೌರವಾಧ್ಯಕ್ಷರಾದಂಥ ಚಂದ್ರಪ್ಪ ಸರ್ ಇದ್ದಾರೆ, ಆಮೇಲೆ ಅಧ್ಯಕ್ಷರಾದಂಥ ಚಂದ್ರಶೇಖರ್ ಸರ್ ಇದ್ದಾರೆ, ಮತ್ತು ಜನಶಕ್ತಿ ಸಮಿತಿಯ ಎಲ್ಲ ಪದಾಧಿಕಾರಿಗಳ ಒಂದು ಏನು ಒಗ್ಗಟ್ಟಿನಿಂದ ಈ ಒಂದು ಕಾರ್ಯಕ್ರಮ ಅದ್ಭುತವಾಗಿ ಮೂಡಿ ಬಂದಿದೆ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತೇನೆ. ಧನ್ಯವಾದಗಳು.
ನನ್ನ ಹೆಸರು ನಾರಾಯಣ ಸ್ವಾಮಿ ಅಂತ. ಸಮಸ್ತ ಕರ್ನಾಟಕ ಶ್ರೀ ಶ ಜನಶಕ್ತಿ ಸಮಿತಿಗೆ ನಮಸ್ಕರಿಸ್ತಾ ನಮ್ಮ ಅಧ್ಯಕ್ಷರಾದಂಥ ಚಂದ್ರಶೇಖರಣ್ಣಗೂ ಇನ್ನು ದೇವರು ಒಳ್ಳೆ ಶಕ್ತಿ ಕೊಡಲಿ, ಇನ್ನು ಆಯುಷ್ ಆರೋಗ್ಯ ಕೊಟ್ಟು ಜನಸೇವೆ ಮಾಡುವಂಥ ಉತ್ತಮ ಕೆಲಸಗಳು ಮಾಡಲಿ ಅಂತ ನಾನು ತಮ್ಮ ಮುಖಾಂತರ ಹೇಳ್ತೀನಿ, ಹೇಳಕ್ಕೆ ಬಯಸ್ತೀನಿ. ಇನ್ನು ನಮ್ಮ ಕನ್ನಡ ಪರ ಸಂಘಟನೆಗಳು ಈ ನವ ನವೆಂಬರ್ ತಿಂಗಳಲ್ಲಿ ಏನು ಆಚರಣೆ ಮಾಡ್ತಾ ಇದ್ದೀರಾ, ವರ್ಷ ಪೂರ್ತಿ ಇದೇ ರೀತಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿ ಇನ್ನು ನಮ್ಮ ಕನ್ನಡಿಗರಿಗೆ ಎಚ್ಚೆತ್ತು ಇನ್ನು ಮುಂದೆ ಬರಲಿ ಅಂತ ತಮ್ಮ ಮುಖಾಂತರ ನಾನು ಹೇಳಕ್ಕೆ ಬಯಸ್ತೀನಿ. ನಮಸ್ಕಾರ.
ಕರ್ನಾಟಕ ಜನಶಕ್ತಿ ಸಮಿತಿಯ ಕಾರ್ಯದರ್ಶಿ.
ಬಂದಿದ್ದ ಎಲ್ಲ ಗೌರವಯುತ ಅವ್ರಿಗೂ ನಮ್ಮ ನಮ್ಮ ಸಂಸ್ಥೆಯ ಪರವಾಗಿ ನಾವು ಭಾಳ ಚಿರಋಣಿ. ಇದೇ ಈ ಸತಿ ವಿಶೇಷ ಏನಂದರೆ ನಮ್ಮ ಸಾಲು ಮರ ತಿಮ್ಮಕ್ಕ, ಆ ಒಂದು ವಿಶೇಷತೆಯಿಂದ ಈ ನಮ್ಮ ಜೈಸಿ ನಗರದ ರಾಜ್ಯೋತ್ಸವವನ್ನು ಆ, ಆ, ಈ ಸತಿ ಅದೇ ಪ್ರತಿಷ್ಠೆ, ನಮ್ಮ ಸಾಲು ಮರ ತಿಮ್ಮಕ್ಕದೇ ಪ್ರತಿಷ್ಠೆ. ಆದ್ದರಿಂದ ಈ ಈ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮಕ್ಕೆ ಬಂದಿರೋ ಎಲ್ಲ ಗಣ್ಯ ವ್ಯಕ್ತಿಗಳು ನಮ್ಮ ಸಮಸ್ತ ಕರ್ನಾಟಕ ಜನಶಕ್ತಿ ಸಮಿತಿಯಿಂದ ಭಾಳ ಧನ್ಯವಾದ. ಈ ಕಾರ್ಯಕ್ರಮ ಮುಂದಕ್ಕೆ ಹಿಂಗೇ ಯಶಸ್ವಿಯಾಗಿ ನಡೀಲಿ ಅಂತ ಎಲ್ಲ ಕಡೆಯಿಂದ ನಮ್ಮ ನಮಗೆ ಸಹಕಾರ ಕೊಟ್ಟಿರೋ ನಮ್ಮ ಸದಸ್ಯರು ಮತ್ತು ಪದಾಧಿಕಾರಿಗಳು ಮತ್ತು ನಮ್ಮ ನಗರದ ಎಲ್ಲ ವಿಶೇಷ ಅಧಿ- ಅಧಿಕಾರಿಗಳು ಮತ್ತು ನಮ್ಮ ಬಿ ಬಿ ಎಂ ಪಿ ವರ್ಕರ್ಸ್ನ ಅವರಿಗೆ ಭಾಳ ಒಂದು ಚಿರಋಣಿಯಾಗಿ.